ಯಾಕೆ?
ನಾಲ್ಕು.
ಅದೇ ಒಂದು ನೆಕ್ಸ್ಟ್ ಇದರ ಮೇಲೆ ಹೋದ್ರು ಅವರು.
ಯಾವದ್ರ ಮೇಲೆ?
ಹೈಕೋರ್ಟ್ ಆರ್ಡರ್ ಮೇಲೆ ಹೋದ್ರು. ಅದರಲ್ಲಿ ಆ ಸಿಕ್ಸ್ಟೀನ್ ಇದ್ದು terms and condition is violated.
ಯಾ ಹಾ ಈಗ two thousand sixteen terms and condition ಎಂತ?
ಅದೇ ಅದರ ಬಗ್ಗೆ ನಾವು
ತಡಿ ತಡಿ ಸರ್, ಒಂದೇ ಒಂದನೇ ಒಂದನೇದಾಗಿ ಅಮಾವಾಸ್ಯೆಯ ಐದು ದಿವಸ ಮುಂಚೆ ಮತ್ತು ಐದು ದಿವಸ ನಂತರ ಅಂತ ಹೇಳಿದ್ರೆ ಹತ್ತು ದಿವಸ ಪಡ್ಲಿಕ್ಕೆ ಹೋಗ್ಲಿಕ್ಕೆ ಒಂದು ತಿಂಗಳಲ್ಲಿ. ಆ ಪ್ರಕಾರ ಅಮಾವಾಸ್ಯೆ ನಾಳ್ದು ನಾಲ್ಕು ಫೆಬ್ರವರಿ ನಾಲ್ಕಕ್ಕೆ ಅಮಾವಾಸ್ಯೆ, ಫೆಬ್ರವರಿ ನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಅಮಾವಾಸ್ಯೆ. ಈಗ ಇವರು ಮೂವತ್ತೊಂದಕ್ಕೆ ಹೋಗ್ಬೇಕಿತ್ತು, ಮೂವತ್ತೊಂದು ಒಂದು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಪಡ್ಲಕ್ಕೆ ಹೋಗ್ಬೇಕಿತ್ತು. ಇಪ್ಪತ್ತ ನಾಲ್ಕಕ್ಕೆ ಪಡ್ಲಕ್ಕೆ ಹೋಗಿದ್ದಾರೆ. ಹೇಗೆ? ಈಗ ಇಪ್ಪತ್ನಾಲ್ಕಕ್ಕೆ ಪಡ್ಲಗೆ ಹೋದ ಬೋಟನ್ನು ನೀವು ಸೀಸ್ ಮಾಡಿದ್ರಾ? ಹಾಗಾದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಒಂದು ಪಡ್ಲಗೆ ಹೋದವರು, ಎರಡನೇದಾಗಿ ಡಿಪಾರ್ಟ್ಮೆಂಟ್, ಎರಡನೇದಾಗಿ ಇದು ಒಂದು ತಿಂಗಳು ಇದು ತಿಂಗ್ ಬೋಟ್ ಹೋಗ್ಲಿಕ್ಕೆ ಇಪ್ಪತ್ತು ಪರ್ಸೆಂಟ್ಗೆ ಜಾಸ್ತಿ ಹೋಗ್ಲಿಕ್ಕೆ ಇಲ್ಲ.
ಟೋಟಲ್ ಇದ್ದ ಪರ್ಸಿನಲ್ಲಿ
ಈಗ ಇಪ್ಪತ್ತು ಪರ್ಸೆಂಟ್ಗೆ ನಿಮ್ಮ ಹತ್ರ ಲಿಸ್ಟ್ ಉಂಟಾ? ಯಾವ ಯಾವ ದಿವಸ ಯಾವ ಯಾವ ಬೋಟ್ ಪಡ್ಲಕ್ಕೆ ಹೋಗ್ತದೆ ಅಂತ ಲಿಸ್ಟ್ ಉಂಟಾ?
ಅದು ನಾವು ನಾವು ಲೀಸ್ಟ್
ಇನ್ನು ತನಕ ಮಾಡಲಿಲ್ಲ. ಹಾಗಾದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಯಾರು?
ಅಲ್ಲ, ಲೀಸ್ಟ್
ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್
ಕಂಟೆಂಪ್ಟ್ ಆಫ್ ಕೋರ್ಟ್ ಯಾರು? ಸರ್ ಒಂಚೂರು.
ಹಾ ಉಂಟು ಯಾರು ಬನ್ನಡ
ಮೂರನೇದಾಗಿ ಒಂದು ಬೋಟಿಗೆ ಜನರೇಟರ್ ಹಾಕಬೇಕಾದ್ರೆ ವಿದ್ಯುತ್ ಇಲಾಖೆಯದ್ದು ಪರ್ಮಿಷನ್ ಬೇಕು, ತಕೊಂಡಿದ್ದಾರಾ?
ಪರ್ಮಿಷನ್ ಅಲ್ಲಿ ತಕೊಂಡು ಇವರ ಹತ್ರ ಬೇಕು ಪುನಃ.
ಅದದು ಅದು
ನಮಗೆ ಅವರದ್ದು ಪರ್ಮಿಷನ್
ಇರಲಿ, ತಕೊಂಡಿದ್ದಾರಾ? ಈಗ ಒಂದು ಬೋಟಿಗೆ ತಕೊಳ್ಳಿಲ್ಲ, ಅದರದ್ದು ನಿಮಗೆ ಈಗ ಎಲ್ಲ ಯಾವ ಬೋಟಿಗೆ ಜನರೇಟರ್ ಹಾಕಿದ್ದಾರೆ ಅಂತ ಗೊತ್ತುಂಟು. ಆ ಟೆಂಪೋ ಮತ್ತೆ ಸ್ಕ್ರೀನ್ ಇಟ್ಟಿದ್ದಾರಲ್ಲ, ಅವರನ್ನು ಸೀಸ್ ಮಾಡಿದ್ರಾ? ನಿಮ್ಮ ಪರ್ಮಿಷನ್ ಇಲ್ಲದೆ ಒಂದು ಜನರೇಟನ್ನು ಒಂದು ಬೋಟಿಗೆ ಇಡಬೇಕಾದ್ರೆ, ಒಂದು ಎತ್ತಿ ಇಡಬೇಕಾದ್ರೆ, ಅಥವಾ ಟ್ರಾನ್ಸ್ ನಮ್ಮ ಹಾರ್ಬರ್ನ ಒಳಗೆ ಬರಬೇಕಾದ್ರೆ ನಿಮ್ಮ ಡಿಪಾರ್ಟ್ಮೆಂಟ್ ಅನುಮತಿ ಬೇಕು.
ಅದೇ ರೂಲ್ಸ್ ನಮ್ಗೆ ಉಂಟಲ್ಲ, ಅದೇ ರೂಲ್ಸ್ ನಮ್ಗೆ ಉಂಟಲ್ಲ, ಅದೇ ರೂಲ್ಸ್ ನಮ್ಗೆ ಉಂಟಲ್ಲ, ಅದೇ ರೂಲ್ಸ್ ನಮ್ಗೆ ಉಂಟಲ್ಲ.
ಅನುಮತಿ ಪಡೆದುಕೊಂಡಿದ್ದಾರಾ? ಅನುಮತಿ ಪಡೆದುಕೊಂಡಿದ್ದಾರಾ? ಇಲ್ಲ. ಹಾಗಾದ್ರೆ ಅದನ್ನು ಸೀಸ್ ಮಾಡಿದ್ರಾ?
ಒಂದು ವೆಲ್ಡ್ ಮಾಡ್ಬೇಕಿದ್ರೆ ಜನರೇಟರ್ ಇಡ್ಬೇಕು, ನಿಮ್ಮ ಹತ್ರ ಪರ್ಮಿಷನ್ ತಗೊಂಡು ಲೆಟರ್ ತೋರಿಸ್ಬೇಕು ಅಲ್ಲಿ.
ಹೌದು.
ನಮ್ಗೆ ಯಾಕೆ ಅದು ಕಾನೂನು? ಮೇಲೆ ಒಂದು ಕೆಲಸ ಮಾಡ್ಲಿಕ್ಕೆ, ಬೋಟಿನ ಕೆಲಸ ಮಾಡ್ಲಿಕ್ಕೆ ಜನರೇಟರ್ ಒಂದು ವೆಲ್ಡಿಂಗ್ ಮಾಡ್ಬೇಕಿದ್ರೆ
ಏನು ಟರ್ಮ್ಸ್ ಅಂಡ್ ಕಂಡೀಷನ್ ಇದೆಯಾ?
ಮತ್ತೆ ಸರ್ ಸರ್ ಮತ್ತೆ ಮೀನುಗಾರಿಕೆ ಮಾಡೋದಕ್ಕೆ ಈಗ ಒಬ್ಬ ಟ್ರಾಲ್ ಬೋಟ್ ಮೀನುಗಾರಿಕೆ ಮಾಡೋದಾದ್ರೆ ಲೈಸೆನ್ಸ್ ಉಂಟು, ಪರ್ಸಿನ್ ಮೀನುಗಾರಿಕೆ ಮಾಡೋದಾದ್ರೆ ಲೈಸೆನ್ಸ್ ಉಂಟು.
ಇವರ ಲೆಟರ್ ತಗೊಂಡು ಹೋಗ್ಬೇಕು ನಾವು.
ಈಗ ಟ್ರಾಲ್ ಬೋಟ್ನ ಲೈಸೆನ್ಸ್ ಇಟ್ಕೊಂಡು ಬೆಳಕು ಮೀನುಗಾರಿಕೆ ಮಾಡಲಿಕ್ಕೆ ಪರ್ಮಿಷನ್ ಉಂಟಾ? ಪರ್ಸಿನ್ ಮಾಡಲಿಕ್ಕೆ ಪರ್ಮಿಷನ್ ಉಂಟಾ? ನನಗೆ ಮೆಡಿಕಲ್ ಶಾಪಿನ ಲೈಸೆನ್ಸ್ ಇದ್ದು ನಾನು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ನಡೆಸ್ಬೋದಾ? ನನಗೆ ಮೆಡಿಕಲ್ ಲೈಸೆನ್ಸ್ ಇದ್ದು ನಾನು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ನಡೆಸ್ಬೋದಾ?
ಅಲ್ಲ, ನಿನ್ನೆ
ಅದೇ ರೀತಿ ಟ್ರಾಲ್ ಬೋಟ್ ಇದ್ದವರು ಪರ್ಸಿನ್ ನಡೆಸ್ಬೋದಾ?
ಇಲ್ಲ ಇಲ್ಲ,
ನಡೆಸ್ಲಿಕ್ಕಿಲ್ಲ ಅಂತೇಳಿ ನಿಮ್ಗೆ ಗೊತ್ತುಂಟು, ನಿಮಗೆ ಅವರು ಅಫಿದಾವಿತ್ ಕೊಟ್ಟಿದ್ದಾರೆ, ಅದನ್ನು ನೀವು ಯಾಕೆ ಆಕ್ಷನ್ ತಗೊಳ್ಳಿಲ್ಲ?
ನಾವು ತೆಗೆದುಕೊಳ್ತಾ ಇದ್ದೇವೆ ಅಂತ ನೀನು ಹೇಳಿದೆ.
ಹಾ, ಇರಲಿ. ಈಗ ಈ ಮೀ ಈ ಮೀನುಗಾರಿಕೆ ಒಂಚೂರು
ಓಯ್
ಮೀನುಗಾರಿಕೆ ಮಾಡುವುದಕ್ಕಿಂತ ಮುಂಚೆ ಒಂದು ಟೇಬಲ್ ಅಲ್ಲಿ ಕೂತ್ಕೊಂಡು ಪರ ವಿರೋಧವರನ್ನೆಲ್ಲ ಇದು ಮಾಡಿ ಅದರ ತಜ್ಞರನ್ನೆಲ್ಲ ಕೂರಿಸಿ ಡಿಸ್ಕಷನ್ ಮಾಡಿದ ನಂತರ ಒಪ್ಪಿಗೆ ಆದ ನಂತರ ಪಡ್ಲೆಗೆ ಹೋಗ್ಬೇಕಂತ ಉಂಟು. ಅದನ್ನು ಮಾಡಿದ್ರಾ? ಈಗ ಈಗ ನಾವು ಬ್ಯಾನ್ ಆದ ಮೇಲೆ ಸರ್, ಈಗ ಬ್ಯಾನ್ ಆದ ಮೇಲೆ ಇಷ್ಟು ದಿವಸ ಆಯ್ತು, ಆ ನಂತರ ಪುನಃ ಈಗ ದಿಢೀರ್ ಹೋಗ್ಬೇಕಿದ್ರೆ ಟೂ ತೌಸಂಡ್ ಸಿಕ್ಸ್ಟೀನ್ ಕಂಡೀಷನ್ ಪ್ರಕಾರ ಅವ್ರು ನಡ್ಕೊಳ್ಬೇಕಿತ್ತು.
ನಾವು ಆಕ್ಚುಲಿ ನಿಮಗೆ ನಾವು
ನೀವು ಕೂತ್ಕೊಂಡು ಕೂರಿಸಿ ಈ ಕಂಡೀಷನ್ ಅನ್ನು ಪರ ವಿರೋಧ ಚರ್ಚೆ ಮಾಡಿ ಪಡ್ಲೆಗೆ ಕಳಿಸಿದ್ರ, ಏಕ ಏಕ ಪಡ್ಲೆಗೆ ಹೋದ್ ಎಲ್ಲ ನಿಯಮ. ಈಗ ಟೂ ತೌಸಂಡ್ ಸಿಕ್ಸ್ಟೀನ್ ನಲ್ಲಿ ಇವರು ನಾನು ನಾವು ನಡ್ಕೊಳ್ತೇವೆ ಅಂತ ಹೇಳಿ ಅಖಿಲ ಕರ್ನಾಟಕ ಪರ್ಸಿನ್ ಮೀನುಗಾರ ಸಂಘದವರು ಹೇಳಿದ್ದನ್ನು ಯಾವುದನ್ನು ಕೋರ್ಟಿಗೆ ಕೋರ್ಟ್ ಹೇಳಿದ ಇದು ಇದು ಮಾಡ್ತೇವೆ ಅಂತ ಹೇಳಿ ಭರವಸೆ ಕೊಟ್ಟದ್ದನ್ನು ನಡೆಸ್ಕೊಳ್ಳಿಲ್ಲ. ಹಾಗಾಗಿ ಎಲ್ಲಾ ಉಲ್ಲಂಘನೆ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೆ ಅವರಿಗೆ ಪುನಃ ನಾವು ಪರ್ಮಿಷನ್ ಕೊಡುವ ಹಾಗೆ ಇಲ್ಲ.
ನೀವು ಇಮಿಡಿಯೇಟ್ ಆರು
ಬೇಕೇ ಬೇಕು. ಮೀನುಗಾರರ ಕಡೆಗಣಿಸಿದ ಜಿಲ್ಲಾಡಳಿತಕ್ಕೆ, ಮೀನುಗಾರರನ್ನು ಕಡೆಗಣಿಸಿದ ಜಿಲ್ಲಾಡಳಿತಕ್ಕೆ, ಮೀನುಗಾರರ ಜಿಲ್ಲ ಕಡೆಗಣಿಸಿದ ಮೀನುಗಾರಿಕಾ ಇಲಾಖೆಗೆ ಬೇಕು. ಬರಲೇಬೇಕು, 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 ಬರಲೇಬೇಕು. ಮೀನುಗಾರರ ನಿರ್ಲಕ್ಷಿಸಿದ ಡಿಸಿ ಡಿಸಿ ಮೇಡಂಗೆ, ಮೀನುಗಾರರನ್ನು ನಿರ್ಲಕ್ಷಿಸಿದ ಜಿಲ್ಲಾಡಳಿತಕ್ಕೆ, ಮೀನುಗಾರ ನಿರ್ಲಕ್ಷಿಸಿದ ಮೀನುಗಾರಿಕಾ ಇಲಾಖೆಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಾನು ಮಾಡ್ತೇನೆ, ಆಯ್ತಾ ಅಲ್ಲ?
ಸರ್ ಸರ್
ಕಾನೂನು ಉಲ್ಲಂಘನೆ ಮಲ್ದಿರ ಇಜ್ಜೆ.
ಸರ್ ಈಗ ಸರ್ ಸರ್ ಆಗಲ್ಲ ಸರ್.
ಹೇಳಿ ನೀವು ನಮ್ಗೆ ಸ್ವಲ್ಪ
ಸರ್ ಸರ್
ಉಲ್ಲಂಘನೆ ಮಲ್ದಿನ ಅಂದ ಅರ್ಥ ಇದೆ.
ಸರ್ ಈಗ ಅಧಿಕೃತ ಪತ್ರ ಮುಖಾಂತರ ಅವರು ಕೋರ್ಟಿಗೆ ಅಫಿಡವಿಟ್ ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ನಡ್ಕೊಳ್ತೇವೆ ಅಂತೇಳಿ ಎರಡು ಕಾನೂನನ್ನು ಮೀರಿ ಕೋರ್ಟಿಗೆ ಕೋರ್ಟ್ ನಿಂದನೆ ಆಗಿದೆ. ಕೋರ್ಟಿಗೆ ಅವರು ಭರವಸೆ ಕೊಟ್ಟದನ್ನು ನಡೆಸ್ಕೊಡ್ಲಿಲ್ಲ. ಅವರು ಇದು ಮಾಡಿದಕ್ಕೋಸ್ಕರ ಅಕ್ರಮ ಈಗ ಮಾಡುವಂಥದ್ದು ಈಗ ಕೋರ್ಟಿನ ಆಜ್ಞೆಯನ್ನು ಉಲ್ಲಂಘನೆ ಮಾಡಿ ಈಗ ಅವರು ಮಾಡ್ತಾ ಇದ್ದಾರೆ, ಮೀನು ಅಕ್ರಮ ಮೀನುಗಾರಿಕೆ ಮಾಡ್ತಿದ್ದಾರೆ. ಮಾಡಿದ ಹೌದಲ್ಲ?
ಈ ಕಾನೂನಿನ ಉಲ್ಲಂಘನೆಯ ಬಗ್ಗೆ ನಾವು ಈಗಾಗಲೇ ಹೇಳಿದ್ದೇನೆ. ನಾನು ಉಲ್ಲಂಘನೆ ಬಗ್ಗೆ ನಾನು ಹೇಳಿದ್ದೇನೆ. ಇದರ ಬಗ್ಗೆ ನಾನು ಅಲ್ಲಲ್ಲ, ಉಲ್ಲಂಘನೆ ಮಾಡಿರುವ ಬಗ್ಗೆ ನಾನು ಹೇಳಿದ್ದೇನೆ. ಉಲ್ಲಂಘನೆ ಆಗಿದೆ ಅಂತ ಹೇಳಿದೆ ಅಂತ ಹೇಳಿದ್ದೇನೆ, ಆಗಿದೆ ಅಂತ ಹೇಳಿದ್ದೇನೆ ನಾನು ನಿನ್ನೆ, ಆಯ್ತಾ? ಅದು.